ಗಾಯ್ಸ್, ಮೆಜೆಸ್ಟಿಕ್ಕಲ್ಲಿ ಏನಾದರೂ ಅರ್ಲಿ ಮಾರ್ನಿಂಗ್ ಬೇಗ ಬಂದರೆ ಇಷ್ಟೊಂದು ಜನ ಇರ್ತಾರೆ ನೋಡಿ ಗಾಯ್ಸ್. ಈಗ ಬೇರೆ ಚಳಿಗಾಲ, ಕೇಳಲೇಬೇಕಾಗಿಲ್ಲ. ಮೆಜೆಸ್ಟಿಕ್ನ ಯಾವುದೋ ಒಂದು ಕಡೆ ಬಸ್ಸಲ್ಲಿ ಬಂದಿದ್ದೀನಿ ಟ್ರಾವೆಲ್ ಮಾಡ್ಕೊತ. ಸೊ ಇಷ್ಟೊಂದು ಜನ ಅರ್ಲಿ ಮಾರ್ನಿಂಗ್ ಎಲ್ಲ ಬೇರೆ ಕಡೆಯಿಂದೆಲ್ಲ ಟ್ರಾವೆಲ್ ಮಾಡ್ಕೊಂಡು ಬಂದೋದಾದರೆ ಈ ಥರ ಮೆಜೆಸ್ಟಿಕ್ಕಲ್ಲಿ ಇಷ್ಟು ಜನ ಬಂದಿರ್ತಾರೆ ನೋಡಿ. ಅದು ಇವತ್ತು ಸಾಟರ್ಡೆ ಮಾರ್ನಿಂಗು. ಸಾಟರ್ಡೆ ಸಂಡೇ ಏನಾದರೂ ವರ್ಕ್ ಇದ್ದರೆ ಈ ಕಡೆ ಮೆಜೆಸ್ಟಿಕ್ ಕಡೆ ಬಂದಿರೋರು ಇಷ್ಟೊಂದು ಜನ ಇರ್ತಾರೆ. ನೀವೆಲ್ಲರೂ ಹಳ್ಳಿ ಕಡೆಯಿಂದ ಬಂದಿದ್ರೆ ಮೆಜೆಸ್ಟಿಕ್ ಬರುವಂಥವ್ರು ಬಂದರೆ ಬಸ್ ಸ್ಟಾಪ್ ಈ ಕಡೆನೇ ಬರುವಂಥದ್ದು. ಅದು ಬಿ ಎಮ್ ಟಿ ಸಿಲಿ ಬಸ್ ಮಾಡ್ಕೊಂಬಂದ್ರು ಇಲ್ಲೇ ಇರ್ತೀರ ಆಲ್ಮೋಸ್ಟು. ಕೆಲವೊಂದು ಕಡೆಯಿಂದ ಬರೋರು ಚಾಮರಾಜನಗರ, ಕೊಳ್ಳೇಗಾಲ, ಮೈಸೂರು ಈ ಕಡೆಯಿಂದ ಬರೋರೆಲ್ಲ ಅವರು ಮೆಜೆಸ್ಟಿಕ್ ಬರಲ್ಲ, ಸ್ಯಾಟ್ಲೈಟ್ಗೆ ಹೋಗ್ತಾರೆ. ಸ್ಯಾಟ್ಲೈಟಿಂದ ಮತ್ತೆ ಮೆಜೆಸ್ಟಿಕ್ಗೆ ಬಸ್ ಮಾಡ್ಕೊ ಬರ್ಬೇಕಾಗತ್ತೆ. ಇಲ್ಲಿ ಉಪ್ಪಾರಪೇಟೆದು ಪೊಲೀಸ್ ಸ್ಟೇಷನ್ದು ಒಂದು ರೂಮ್ ಬರುತ್ತೆ. ಇದೆ ನೋಡಿ ಬಸ್ ಘಟಕ ಒನ್ ಅಂತ. ಇಲ್ಲಿಂದ ಹೋಗೋ ಟರ್ಮಿನಲ್ ಹೋಗೋಂಥ ಚಿತ್ರದುರ್ಗ, ದಾವಣಗೆರೆ, ಹೊಸಪೇಟೆ, ನಾರ್ತ್ ಕರ್ನಾಟಕ ಏನಿದೆ ಆ ಕಡೆ ಟ್ರಾವೆಲ್ ಆಗುತ್ತೆ. ಇದೊಂದು ಬ್ರಿಡ್ಜು ಈ ಕಡೆಯಿಂದ ಆ ಕಡೆಗೆ ಕನೆಕ್ಟ್ ಮಾಡುವಂಥದ್ದು ನೋಡಿ. ಆ ಕಡೆ ಲೆಫ್ಟ್ ಸೈಡ್ ಹೋದರೆ ನೀವು K S R T C bus ಸ್ಟ್ಯಾಂಡ್ಗಳು, ನಿಮ್ಮ ಬೇರೆ ಬೇರೆ ಡಿಸ್ಟಿಕ್ ಹೋಗೋದು. ರೈಟ್ ಸೈಡ್ ಬಂದರೆ ಇದು B M T C bus. ಏನು ಚೆನ್ನಾಗಿದೆ ಅಂತೀಯ ರೌಂಡಕ್ಕೆ ಮೇಲ್ಗಡೆಯಿಂದ. ಅಲ್ಲಿ ನೋಡಿ ಆ ಕಡೆ ಕಾಣ್ತಾ ಇದ್ದಿಲ್ಲ, ಅದೇ ಸ್ಕೈ ವಾಕು. ಅಲ್ಲೇ ಮೇಲ್ಗಡೆ ಎಲ್ಲ ತುಂಬ ಜನ ನಿಂತ್ಕೊಳ್ಳೋದು ಬೇರೆ ದಿನಕ್ಕೆ. ಇದೆಲ್ಲ ಮೆಜೆಸ್ಟಿಕ್ಕಲ್ಲಿ ಬಸ್ಗಳು ಆಲ್ಮೋಸ್ಟ್ ಇಲ್ಲಿಂದ ಬಿ ಎಮ್ ಟಿ ಸಿ ಪ್ರತಿಯೊಂದು ಏರಿಯಾಗೂ ಹೋಗುತ್ತೆ. ಇಲ್ಲಿ ನಿಮಗೆ ಗೊತ್ತಿದೆ ಎಷ್ಟೊಂದು ಏರಿಯಾ ಇದೆ. ನಾರ್ತ್ ತಗೊಂಡ್ರೆ ಯಲಹಂಕ, ಸೌತ್ ತಗೊಂಡ್ರೆ ಬನಶಂಕರಿ, ಈಸ್ಟು ಮತ್ತು ವೆಸ್ಟ್ ಕೆ ಆರ್ ಪುರಂ, ಈ ಥರ ನಾಲ್ಕು ಕಡೆನೂ ಇದೆ. ಸೊ ಗಾಯ್ಸ್, ಈಗ ವಿಂಟರ್ ಸೀಸನ್ ಇರೋದ್ರಿಂದ ಅರ್ಲಿ ಮಾರ್ನಿಂಗು ಅಷ್ಟೇನು ಜನ ಇಲ್ಲ. ಸೊ ನಿಮಗೆ ಗೊತ್ತಿದೆ ಎಷ್ಟು ಜನ ಸೇರ್ತಾರೆ ಇಲ್ಲಿ. ಬೇರೆ ಟೈಮ್ಗಾದರೆ ಅಷ್ಟೊಂದು ಜನ ಇರ್ತಾರೆ. Is the power of Majestic. ಇಡೀ ನಮ್ಮ ಕರ್ನಾಟಕದಲ್ಲಿ ಏನು ಮೂವತ್ತೊಂದು ಡಿಸ್ಟಿಕ್ ಇದೆ, ಅದ್ರದ್ದೆಲ್ಲ ಆಡಳಿತ ಎಲ್ಲ ಮೇಯ್ನಾಗಿ ಇಲ್ಲೇ ನಡೆಯುವಂಥದ್ದು. ಸೊ ನಾವಿದ್ದೀವಿ ಮೆಜೆಸ್ಟಿಕಲ್ಲಿ ಅರ್ಲಿ ಮಾರ್ನಿಂಗ್. ನೆಕ್ಸ್ಟ್ನೇದು ಕೋಣ ಬನ್ನಿ. ಸೊ ಇದೆ ಗಾಯ್ಸ್ ಮೆಟ್ರೋ ಸ್ಕೈ ವಾಕ್ ಅದಿದೆ. ಅಂದರೆ ಇವಾಗ ಸಾಟರ್ಡೆ ಆಗಿರೋದ್ರಿಂದ ಅಷ್ಟೇನು ಜನ ಇಲ್ಲ ಅನ್ಕೋತೀನಿ. ಸೊ ಗಾಯ್ಸ್, ಈಗ ಎಲ್ಲ ಎಲೆಕ್ಟ್ರಿಕ್ ಬಸ್ ಆಗಿರೋದ್ರಿಂದ ಏನು ಸಖತ್ತಾಗಿದೆ ಅಲ್ವಾ ಎಲೆಕ್ಟ್ರಿಕ್ ಬಸ್ಸು, ಒಳ್ಳೆ ಮೈಲೇಜ್ ಕೊಡುತ್ತೆ. ಹಲೋ ಗಾಯ್ಸ್, ವಿಂಟರ್ ಸೀಸನಲ್ಲಿ ಮೆಜೆಸ್ಟಿಕ್ ಯಾವ ರೀತಿ ಇರುತ್ತೆ ಅಂತ. ಚಳಿಗಾಲ ಇದ್ರೆ ಮೆಜೆಸ್ಟಿಕಲ್ಲಿ ಎಷ್ಟೊಂದು ರಶ್ ಇದೆ ನೋಡಿ. ಆಲ್ರೆಡಿ ಸ್ವಲ್ಪ ಸ್ಮೋಕ್ ಇದೆ, ನೋಡೋಣ ಎಷ್ಟು ಬೇಗ ಸುತ್ತಾಡೋದು ಒಂಥರ ಚೆನ್ನಾಗಿರುತ್ತೆ. ಸಂಡೇ ಎಲ್ಲ ಊರುಗಳಿಂದ ಏನಾದರೂ ಇದ್ದರೆ ಬೆಂಗಳೂರಿಗೆ ಬಂದೇ ಬರ್ತಾರೆ. ಬೆಂಗಳೂರಿಗೆ ಬಂದರೆ ಈ ರೀತಿ ಇರುತ್ತೆ ನೋಡಿ. ಚಳಿ ಚಳಿ ಯಾಕ ಕುಯ್ತೈತೆ, ಹೆವಿ ಚಳಿ ಐತೆ ಮಾತ್ರ. ಇಷ್ಟು ಹತ್ರದಲ್ಲಿ ಇನ್ನೊಂದು ಬಸ್ ಜೊತೆ ಪಾಸ್ ಆಗೋದು ನೋಡಿದ್ರೆ ಅಪರೂಪ ಗೈಸ್. ನೋಡಿ ಎಲೆಕ್ಟ್ರಿಕ್ ಬಸ್ ಒಳಗಡೆ ಮುಗೀತು ಗೈಸ್. ಇದೆ ಮೆಜೆಸ್ಟಿಕ್.
Next stop is Okalipuram.
Guys, Saturday ಆಗಿರೋದ್ರಿಂದ ಬಸ್ಸಲ್ಲಿ ನೀವು ಒಂದ್ ಕಡೆ ಇನ್ನೊಂದ್ ಕಡೆ ಟ್ರಾವೆಲ್ ಮಾಡಿದ್ರೆ ಆಲ್ಮೋಸ್ಟ್ ಮೆಜೆಸ್ಟಿಕ್ನ ಇದೇ ರೀತಿ ನೋಡ್ಬೋದಾಗಿರುತ್ತೆ.
ಮುಂದಿನ ನಿಲ್ದಾಣ ಓಕಳಿಪುರ.
Next stop is Okalipuram.
Next office Okalipuram. ಇದೆ ಸ್ಕೈ ವಾಕ್ ಬರುತ್ತೆ.
ಮೆಜೆಸ್ಟಿಕ್ ಅದೆಲ್ಲ ಹೋಗಿ.
ಆಲ್ಮೋಸ್ಟ್ ಈ ಕಡೆಯಿಂದ ನೋಡಿ, ಇದು ಸ್ಕೈ ಇಲ್ಲಿಂದ ನೆಕ್ಸ್ಟ್ ನೀವು ಏನಾದರೂ ಹೋಗ್ಬೇಕಂದ್ರೆ ಇದೆಲ್ಲ ಬಿ ಎಮ್ ಟಿ ಸಿ ಕಡೆಯಿಂದ ಬರುತ್ತೆ.
ಎಷ್ಟು ಅಡ್ವಾನ್ಸ್ ಇದೆ ನೋಡಿ.
ಇದ್ರ ಪಕ್ಕದಲ್ಲಿರೋದು ರೈಲ್ವೆ ಸ್ಟೇಷನ್ನು. ಇಲ್ಲಿಂದ ಬಸ್ಸು ಹೋಗ್ಬೇಕಾದ್ರೆ ನೋಡಿ, ಆಲ್ಮೋಸ್ಟ್ ಈ ಕಡೆಯಿಂದ ಹೊರಡೋದು. ಇದು ಕೆಳಗಡೆನೇ ಇರೋದು ಸ್ಕೈ ವಾಕ್. ಯಾಕಂದರೆ ಈ ಕಡೆಯಿಂದ ಆ ಕಡೆ ರೈಲ್ವೆ ಸ್ಟೇಷನ್ ಕನೆಕ್ಟ್ ಮಾಡುತ್ತಲ್ಲ, ಆ ಪಾಯಿಂಟ್ ಇಲ್ಲಿ ಬರುತ್ತೆ. ಅಂಡರ್ ಗ್ರೌಂಡಲ್ಲಿ ಹೋಗ್ಬೇಕಾಗುತ್ತೆ. ನೋಡಿ, ಇದಿಷ್ಟು ಗಾಯ್ಸ್ ಸ್ಕೈ ವಾಕ್.
ನೀವು ಬಂದು ಶೌಚಾಲಯ ಮಾಡ್ಕೊಂಡು ಹೋಗಿ.
ಆ ಕಡೆ ಹೋದರೆ ಅಲ್ಲೇ ರೈಲ್ವೆ ಸ್ಟೇಷನ್ ಇರುವಂಥದ್ದು.